Hema's Cooking channel ಕಡೆಯಿಂದ ಎಲ್ರಿಗೂ ನಮಸ್ಕಾರ. ನೀವೇನೇ ಹೇಳಿ, ನಮ್ಮಜ್ಜಿ ನಮ್ಮಮ್ಮ ಮಾಡ್ತಿದ್ದ ಸಾರುಗಳು ರುಚಿ ಏನು ಚೆನ್ನಾಗಿರ್ತಿತ್ತು ಅಂತ ಅನಿಸುತ್ತಲ್ವ? ಆದರೆ ನಾವು ಮಾಡಿದ್ರೂ ಕೂಡ ಅದೇ ರುಚಿ ಬರಲ್ಲ ಒಂದೊಂದು ಸಾರಿ. ಅಷ್ಟು ರುಚಿಯಾಗಿರ್ತಿತ್ತು ಆವಾಗಿನ ಕಾಲದ ಸಾರುಗಳು. ಅದರಲ್ಲಿ ಒಂದು ಹಸಿ ಅವರೆಕಾಳು ಹಾಕಿ ಮಾಡುವಂಥ ಕರ್ಮೀನು ಸಾರು. ಇದಕ್ಕೆ ಅವರೆಕಾಳಂತೂ ಬೇಕೇ ಬೇಕು, ಅದರಲ್ಲೂ ಹಸಿಯಾಗಿರುವಂಥದ್ದು. ಜೊತೆಗೆ ಒಂದು ಹಿಡಿಯಷ್ಟಾದ್ರೂ ಒಣಗಿದ ಕರ್ಮೀನು ಬೇಕಾಗತ್ತೆ. ನೋಡಿ, ಇಲ್ಲಿ ನಾನು ಈ ಸೈಜಿನ ಕರ್ಮೀನು ತೊಗೊಂಡಿದ್ದೀನಿ. ಇದನ್ನು ಮೊದಲು ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಅಂದರೆ ಇದರಲ್ಲಿ ಇರೋವಂಥ ಈ ತಲೆ ಭಾಗನೆಲ್ಲ ತೆಗೆದುಬಿಡಬೇಕು. ಇದು ಸಾರಲ್ಲಿ ಒಂದು ಸ್ವಲ್ಪ ಕಹಿ ಕೊಡುತ್ತೆ ಮತ್ತು ಟೇಸ್ಟ್ ಕೂಡ ಚೆನ್ನಾಗಿರಲ್ಲ. ಹಾಗಾಗಿ ಇದೆಲ್ಲ ತೆಗೆದುಬಿಟ್ಟು ರೆಡಿ ಮಾಡಿ ಇಟ್ಕೋಬೇಕು. ಕೆಲವರು ಏನಂದರೆ ಈ ಒಣ ಮೀನುಗಳು ಅಂದರೆ ಕರ್ಮೀನಾಗಿರ್ಬೋದು, ಸೀಗಡಿ ಆಗಿರ್ಬೋದು, ಇದನ್ನೆಲ್ಲ ಹುರಿದ್ಬಿಟ್ಟು ಉಪಯೋಗಿಸ್ಕೋತಾರೆ. ಆದರೆ ಈ ಹುರಿದಾಗ ಆಗೋ ಸಮಸ್ಯೆ ಏನಂದರೆ ಅದರಲ್ಲಿ ಬರೋವಂಥ ಸ್ಮೆಲ್ಲು ನಮ್ಮನೆ ಅಷ್ಟೇ ಅಂತೆ ಅಲ್ಲ, ಅಕ್ಕಪಕ್ಕದ ಮನೆಯವ್ರಿಗೂ ವಾಸನೆ ಹೋಗಿರುತ್ತೆ. ಈ ಸ್ಮೆಲ್ಲಿಂದನೇ ಎಷ್ಟೋ ಜನ ಇದನ್ನು ಮಾಡೋಕ್ಕೆ ಬಿಟ್ಬಿಡ್ತಾರೆ ಅಥವಾ ಅದರಿಂದ ತಿನ್ನೋದೇ ಇಲ್ಲ. ಇದನ್ನೇನು ಹುರಿಯೋ ಅವಶ್ಯಕತೆ ಇಲ್ಲ, ಹಾಗೆ ಕೂಡ ರುಚಿಯಾಗಿ ಮಾಡ್ಕೋಬೋದು. ಹೇಗೆ ಅಂದರೆ ಈ ಮೀನುಗಳನ್ನ ನಾವು ಒಂದು 10 ನಿಮಿಷ ಮುಂಚೆನೇ ನೆನೆಸಿ ಇದನ್ನು ಸುಮಾರು 5-6 ಸರಿಯಾದ್ರೂ ಮಣ್ಣು ಹೋಗೋ ಥರ ಚೆನ್ನಾಗಿ ತೊಳೆದಿಟ್ಕೋಬೇಕು. ಜೊತೆಗೆ ಆಲೂಗಡ್ಡೆ, ಬದನೆಕಾಯಿ ಕೂಡ ಬೇಕಾಗತ್ತೆ. ಈಗ ಇದಕ್ಕೊಂದು ಮಸಾಲೆ ರುಬ್ಕೊಳ್ಳೋಣ. ಮಸಾಲೆಗೆ ನಾವು ಮನೆಯಲ್ಲಿ ರೆಗ್ಯುಲರಾಗಿ ಉಪಯೋಗಿಸುವಂಥ ಸಾಂಬಾರು ಪೌಡ್ರನ್ನೇ ಇದಕ್ಕೆ ಬಳಸುವಂಥದ್ದು. ಸಾಂಬಾರು ಪೌಡ್ರು ನಿಮ್ಮ ಖಾರಕ್ಕೆ ಹೇಗೆ ಬೇಕೋ ಹಾಗೆ ತಗೊಳ್ಳಿ. ಜೊತೆಗೆ ಒಂದು ಟೊಮೆಟೊ, ಸ್ವಲ್ಪ ಬೆಳ್ಳುಳ್ಳಿ, ಹುಣಸೆ ಹಣ್ಣು ಅದು ಒಂದು ಸ್ವಲ್ಪ ಬೇಕಾಗತ್ತೆ. ಹಾಗೆ ತೆಂಗಿನಕಾಯಿ, ಜೊತೆಗೆ ಈರುಳ್ಳಿ ಬೇಕಾಗತ್ತೆ. ಮೊದಲನೇದಾಗಿ ಇದೆಲ್ಲದನ್ನು ನಾವು ನುಣ್ಣಗೆ ರುಬ್ಕೋಬೇಕು. ಸಾಂಬಾರು ಪೌಡ್ರು ಹೇಗಿದ್ರೂ ನುಣ್ಣಗೆ ಇರುತ್ತೆ. ಇದೆಲ್ಲ ಸ್ವಲ್ಪ ನುಣ್ಣಗಾದಮೇಲೆ ನಾವು ಲಾಸ್ಟಲ್ಲಿ ಸಾಂಬಾರು ಪೌಡ್ರನ್ನ ಹಾಕ್ಕೊಂಡು ರುಬ್ಕೊಂಡ್ರೂ ಕೂಡ ತೊಂದರೆ ಇಲ್ಲ. ಈಗ ಏನಂದರೆ, ಈಗ ನಾವು ಹಸಿ ಅವರೆಕಾಳೆಲ್ಲ ಹಾಕಿ ಸಾಂಬಾರು ಮಾಡ್ತೀವಲ್ಲ, ಮೊದಲು ಅದೇ ರೀತಿ ಈ ಸಾರನ್ನು ಕೂಡ ಮಾಡ್ಕೋಬೇಕಾಗತ್ತೆ. ನಂತರ ಲಾಸ್ಟಲ್ಲಿ ನಾವು ಇದಕ್ಕೆ ಮೀನನ್ನು ಸೇರಿಸ್ಕೋಬೇಕಾಗತ್ತೆ. ಈಗ ಮೊದಲನೇದಾಗಿ ಇದೆಲ್ಲ ಚೆನ್ನಾಗಿ ರುಬ್ಕೊಳ್ಳೋಣ. ಈಗ ಇದೆಲ್ಲ ನುಣ್ಣಗಾದಮೇಲೆ ಇದಕ್ಕೆ ಸಾಂಬಾರು ಪೌಡರ್ನ ಹಾಕ್ಕೊಂಡು ಮತ್ತೆ ಒಂದು ಸರಿ ನುಣ್ಣಗೆ ರೆಡಿ ಮಾಡಿ ಇಟ್ಕೋಬೇಕು ಖಾರನ. ಈಗ ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು ಕುಕ್ಕರ್ನ ಬಿಸಿಗಿಟ್ಟು ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಸ್ವಲ್ಪ ಕಾಯ್ತಾ ಇದ್ದಂಗೆ ಸಾಸಿವೆ ಹಾಕ್ಕೊಳ್ಳೋಣ.
ಸಾಸಿವೆ ಹಾಕ್ಕೊಂಡು ಇದಕ್ಕೆ ಹಸಿ ಕಾಳು ನಾವೇನು ತೊಗೊಂಡಿದ್ವಿ ಅದನ್ನು ಹಾಕ್ಕೊಂಡು ಒಂದು 5 ನಿಮಿಷ ಆದರೂ ಎಣ್ಣೆಯಲ್ಲಿ ನಾವು ಕಾಳನ್ನು ಚೆನ್ನಾಗಿ ಹುರ್ಕೋಬೇಕು. ಈ ಹಸಿ ಕಾಳನ್ನ ತೊಳೆದ್ಬಿಟ್ಟು ಹಾಕಿದಾಗ ತುಂಬಾ ಸಿಡಿಯುತ್ತೆ, ಆ ಎಣ್ಣೆ ಸ್ಟೌವೆಲ್ಲ ಗಲೀಜಾಗ್ಬಿಡುತ್ತೆ. ಅಂಥ ಟೈಮ್ನಲ್ಲಿ ಈ ರೀತಿ ಒಂದು ತಟ್ಟೆ ಮುಚ್ಚಿದಾಗ ನಿಮಗೆ ಎಷ್ಟೋ ಈ ಸ್ಟೌವೆಲ್ಲ ಗಲೀಜಾಗೋದನ್ನು ಅವಾಯ್ಡ್ ಮಾಡ್ಕೋಬೋದು. ಹಾಗಾಗಿ ಒಂದು ತಟ್ಟೆ ಮುಚ್ಚಿಬಿಟ್ಟು ಈ ರೀತಿ ಅವಾಗವಾಗ ಕೈ ಆಡಿಸ್ಕೊತಾ ಕಾಳನ್ನು ಮೊದಲು ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಒಂದು 5 ನಿಮಿಷ ಆದರೂ ಈ ಕಾಳು ಫ್ರೈ ಆಗಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಫ್ರೈ ಆದಷ್ಟು ಇದರಲ್ಲಿರೋವಂಥ ಹಸಿ ವಾಸನೆ ಎಲ್ಲ ಹೊಟ್ಟೋಗ್ಬಿಡುತ್ತೆ. ಹಾಗೆಯೇ ನಿಮಗೆ ಕಾಳು ತಿನ್ನುವಾಗ ಕೂಡ ಟೇಸ್ಟಾಗಿರುತ್ತೆ. ಈಗ ನಾವೇನು ಮಸಾಲೆ ರುಬ್ಬಿಟ್ಕೊಂಡಿದ್ವಿ ಆ ಮಸಾಲೆನ ಈ ಕಾಳು ಜೊತೆಗೆ ಸೇರಿಸ್ಕೋಬೇಕಾಗತ್ತೆ. ಇದೇ ಮಿಕ್ಸಿ ಜಾರ್ಗೆ ಇನ್ನೂ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಉಳಿದಿರೋವಂಥ ಮಸಾಲೆ ಕೂಡ ಇದ್ರ ಜೊತೆಗೇನೆ ಹಾಕ್ಕೊಂಡ್ಬಿಡೋಣ. ನೀವು ಅನ್ಕೋಬೋದು ನಾನು ಇನ್ನೂ ಆಲೂಗಡ್ಡೆ ಬದನೆಕಾಯಿ ಎಲ್ಲ ಒಗ್ಗರಣೆಗೆ ಹಾಕಿಲ್ಲ ಅಂತ. ಏನಾಗುತ್ತೆ ಅಂದರೆ ನಾವು ಕುಕ್ಕರಲ್ಲಿ ಮಾಡಿದಾಗ ಮುಂಚೆನೇ ಆಲೂಗಡ್ಡೆ ಬದನೆಕಾಯಿ ಎಲ್ಲ ಫ್ರೈ ಮಾಡ್ಕೊಂಡ್ಬಿಟ್ರೆ ತುಂಬಾ ಬೆಂದಂಗೆ ಆಗಿಬಿಡುತ್ತೆ. ಅದರಲ್ಲೂ ಕುಕ್ಕರ್ನ ಕೂಗಿಸ್ದಾಗ ಏನಾಗುತ್ತೆ, ಅದು ಇನ್ನೂ ತುಂಬಾ ಬೆಂದು ಕದರ್ದಂಗೆ ಆಗಿಬಿಡುತ್ತೆ. ಹಾಗಾಗಿ ಇನ್ನೇನು ಕುಕ್ಕರ್ ಮುಚ್ತೀವಿ ಅನ್ನೋವಾಗ ನಾವು ಆಲೂಗಡ್ಡೆ ಬದನೆಕಾಯಿನ ಸೇರಿಸ್ಕೋಬೋದು. ಈಗ ನೀವು ಸಾರಿನ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ. ನೋಡಿಕೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೋಬೇಕು. ಆದಷ್ಟು ಬಿಸಿ ನೀರನ್ನ ಉಪಯೋಗಿಸೋದು ಒಳ್ಳೆಯದು. ಈಗ ನೋಡಿ, ಸಾರಿನ ಕನ್ಸಿಸ್ಟೆನ್ಸಿ ಎಲ್ಲ ಕರೆಕ್ಟಾಗಿದೆ. ಈಗ ಇದಕ್ಕೆ ಆಲೂಗಡ್ಡೆ ಹಾಗೆ ಬದನೆಕಾಯಿನ ಸೇರಿಸ್ಕೊಳ್ಳೋಣ. ಇದ್ರ ಜೊತೆಗೆ ಬೇಕಿದ್ರೆ ನೀವು ನವಿಲುಕೋಸನ್ನ ಸೇರಿಸ್ಕೋಬೋದು, ಬೀನ್ಸ್ನ ಕೂಡ ಸೇರಿಸ್ಕೋಬೋದು. ಆದರೆ ನಾವು ಕರ್ಮೀನೆಲ್ಲ ಹಾಕೋದ್ರಿಂದ ಆಲೂಗಡ್ಡೆ ಬದನೆಕಾಯಿ ಇದಕ್ಕೆ ಪರ್ಫೆಕ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡು ಬಿಡೋಣ. ಉಪ್ಪು ಹಾಕೋದ್ರಿಂದ ಕಾಳು ಚೆನ್ನಾಗಿ ಬೆಂದಿರುತ್ತೆ ಮತ್ತು ಉಪ್ಪು ಎಲ್ಲ ಚೆನ್ನಾಗಿ ಹಿಡ್ದಿರುತ್ತೆ. ಇದು ಕರ್ಮೀನು ಸಾರಾಗಿರೋದ್ರಿಂದ ಮೀನು ಒಣಗಿಸುವಾಗ ಸ್ವಲ್ಪ ಅದಕ್ಕೆ ಉಪ್ಪನ್ನು ಬೆರೆಸಿ ಒಣಗಿಸಿರ್ತಾರೆ, ಅದರಲ್ಲೂ ಕೂಡ ಸಾಕಷ್ಟು ಉಪ್ಪಿನಂಶ ಇರುತ್ತೆ. ಹಾಗಾಗಿ ಇದಕ್ಕೆ ನೀವು ಉಪ್ಪನ್ನು ಸ್ವಲ್ಪ ನೋಡಿ ಹಾಕ್ಕೋಬೇಕಾಗತ್ತೆ. ಈಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಇದನ್ನು 2ರಿಂದ 3 ಕೂಗಷ್ಟು ನಾವು ಕೂಗಿಸ್ಕೋಬೇಕಾಗತ್ತೆ. ಈಗ ಸಾಂಬಾರು ಹೇಗಾಗಿದೆ ಅಂತ ನೋಡೋಣ. ಕುಕ್ಕರು 2ರಿಂದ 3 ಸರಿಯಷ್ಟು ಕೂಗಿಸ್ಕೊಂಡಿದ್ದಾಗಿದೆ. ನೋಡಿ, ಸಾರು ಎಲ್ಲ ರೆಡಿಯಾಗಿದೆ. ಸಾರಿನ ಕನ್ಸಿಸ್ಟೆನ್ಸಿ ನಿಮಗೆ ಸ್ವಲ್ಪ ತೆಳ್ಳಗೆ ಅನ್ನಿಸ್ಬೋದು, ಆದರೆ ನಾವು ಕರ್ಮೀನೆಲ್ಲ ಹಾಕಿದಾಗ ಇನ್ನೂ ಒಂದು ಸ್ವಲ್ಪ ಬೆಂದಾಗ ಸಾರು ನಿಮಗೆ ಒಂದು ಸ್ವಲ್ಪ ಗಟ್ಟಿ ಬರುತ್ತೆ. ಈಗ ಕೆಲವ್ರಿಗೆ ಏನಂದರೆ ಮನೆಯಲ್ಲಿ ಕರ್ಮೀನು ಸೀಗಡಿ ಇಂಥದ್ದೆಲ್ಲ ತಿನ್ನಲ್ಲ, ಅಂಥವ್ರಿಗೆ ಸಪ್ರೇಟಾಗಂತೂ ಸಾರು ಮಾಡೋಕ್ಕಾಗಲ್ಲ. ಅಂಥ ಟೈಮ್ನಲ್ಲಿ ಇದು ಸಾರು ಮಾಡಿಕೊಂಡು ಈ ಸಾರನ್ನು ಸ್ವಲ್ಪ ಎತ್ತಿಟ್ಕೊಂಡು ಉಳಿದಂಥ ಸಾರಿಗೆ ಕೂಡ ನೀವು ಕರ್ಮೀನನ್ನು ಹಾಕ್ಕೋಬೋದು. ಆಗ ಎರಡೆರಡು ರೀತಿ ಸಾರು ಮಾಡೋದಂತೂ ತಪ್ಪುತ್ತೆ ಅಲ್ವಾ. ಇದೇ ಅವರೆಕಾಳು ಸಾರನ್ನು ನೀವು ಮಾಡಿಕೊಂಡು ಹಾಗೇ ತಿನ್ಬೋದು. ಇಲ್ಲ ಇನ್ನೂ ಸ್ವಲ್ಪ ಟೇಸ್ಟಾಗಿ ಬೇಕು ಅಂದರೆ ನಾನು ಹೇಳ್ದಂಗೆ ಕರ್ಮೀನನ್ನು ಹಾಕ್ಕೋಬೋದು.
ಈಗ ನೋಡಿ, ನಾನು ಸಾರನ್ನು ಎತ್ತಿಟ್ಟಿದ್ದೀನಿ. ಇದಕ್ಕೆ ತೊಳೆದಿರೋವಂಥ ಕರ್ಮೀನುಗಳನ್ನ ಸೇರಿಸ್ಕೊತಾ ಇದ್ದೀನಿ. ಈ ಮೀನುಗಳು ಯಾವುದೇ ಆದರೂ ಕೂಡ ಬೇಯೋದಕ್ಕೆ ತುಂಬ ಟೈಮ್ ಏನು ಹಿಡಿಯೋದಿಲ್ಲ. ಒಂದು 3-4 ನಿಮಿಷ ಇದನ್ನು ಬೇಯಿಸ್ಕೊಂಡ್ರೆ ಸಾಕು, ಬೆಂದೋಗ್ಬಿಡುತ್ತೆ. ಹಾಗೆ ಸಾರಿನ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇದೇ ರೀತಿ ನಾನು ಸುಮಾರು ಹಳ್ಳಿ ಸಾರುಗಳನ್ನ ತೋರಿಸಿದ್ದೀನಿ. ಹಾಗೆ ಸೀಗಡಿನ ಉಪಯೋಗಿಸಿ ಮೊಟ್ಟೆ ಪಲ್ಯನ ಮಾಡೋದು ಕೂಡ ತೋರಿಸಿದ್ದೀನಿ. ಅದೆಲ್ಲದು ನನ್ನ ಚಾನಲಲ್ಲಿದೆ. ಹಾಗೆ ಈ ವಿಡಿಯೋ ಎಂಡ್ ಸ್ಕ್ರೀನಲ್ಲಿ ನಾನು ಸಾಂಬಾರು ಪ್ಲೇಲಿಸ್ಟನ್ನ ಕೂಡ ಹಾಕಿರ್ತೀನಿ, ಒಂದು ಸರಿ ಚೆಕ್ ಮಾಡ್ಕೊಳ್ಳಿ. ಈಗ ಇದನ್ನು ಒಂದು 5 ನಿಮಿಷ ಬೇಯೋದಕ್ಕೆ ಬಿಡೋಣ. ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ನಿಮಗೆ ಬಿಸಿ ಬಿಸಿಯಾದಂಥ ರುಚಿಯಾದ ಹಳ್ಳಿ ಶೈಲಿಯ ಹಸಿ ಅವರೆಕಾಳು ಕರ್ಮೀನು ಸಾರು ಸಿದ್ಧ ಆಯಿತು. ಇದ್ರ ಜೊತೆಗೆ ಬೆಸ್ಟ್ ಕಾಂಬಿನೇಷನ್ ಅಂದರೆ ರಾಗಿ ಮುದ್ದೆ. ಮುದ್ದೆ ಜೊತೆಗೆ ಈ ಸಾರು ತಿಂತಾಯಿದ್ರೆ ಆಹಾ ಏನು ಚೆನ್ನಾಗಿರುತ್ತೆ ಗೊತ್ತಾ. ಈ ಸಾಂಬಾರನ್ನ ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸ್ತೀರಾ ಅಲ್ವಾ. ಮತ್ತಷ್ಟು ಈಸಿಯಾದಂಥ ರೆಸಿಪೀಸ್ಗಾಗಿ ಹಾಗೆ ಟಿಪ್ಸ್ಗಾಗಿ Hema's Cooking ಚಾನಲ್ನ ಮರಿದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.